Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು ಐದು ತರಹದ ರಾಖಿಗಳನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇನ್ನೇನು ಶ್ರಾವಣ ಬಂತು, ನೀವು ಹೊರಗಡೆ ಹೋಗಿ ತರೋ ಅವಶ್ಯಕತೆ ಇಲ್ಲ. ನಿಮ್ಮ ಹತ್ರ ಇರೋ ವಸ್ತುಗಳನ್ನೇ ಯೂಸ್ ಮಾಡಿಕೊಂಡು ನೀವು ರಾಖಿಗಳನ್ನು ಮಾಡ್ಕೋಬೋದು. ತುಂಬಾ ಈಸಿ ವೇಯಲ್ಲಿ ತೋರಿಸಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾವುದೇ ಥರದ ಖರ್ಚಿಲ್ಲದೆ ಮನೆಯಲ್ಲೇ ನೀವು ರಾಖಿಗಳನ್ನು ಮಾಡ್ಕೋಬೋದು. ಓಕೆ, ಮೊದಲನೇ ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನಾನು ನೀವು ಸೀರೆ ಕುಚ್ಚಿಗೆ ತಗೋತಿರಲ್ಲ ಆರೆಳೆ ದಾರ, ಅದನ್ನು ನಾನು ಈ ಥರ ಡಬಲ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಹನ್ನೆರಡು ಎಳೆ, ಆರೆಳೆನ ನಾನು ಈ ಥರ ಡಬಲ್ ಮಾಡಿ ಇಟ್ಕೊಂಡಿದ್ದೀನಿ, ಹನ್ನೆರಡು ಎಳೆ ಆಗಿದೆ. ಹಾಗೆ ಕ್ರೋಶ ನೀಡಲ್ ತೊಗೊಂಡಿದ್ದೀನಿ. ಕ್ರೋಶ ನೀಡಲಿಂದ ನಿಮಗೆ ಬರಲ್ಲ ಅಂದರೆ ನಾರ್ಮಲ್ ನೀಡಲ್ನಿಂದ ಇದನ್ನು ಈ ಥರ ನೀವು ಸೂಜಿ ಒಳಗೆ ಪೋಣಿಸ್ಕೊಂಡು ಬೀಡ್ಸ್ಗಳನ್ನು ಕೂಡ ಹಾಕ್ಕೋಬೋದು. ನಾನು ಕ್ರೋಶ ನೀಡಲಿಂದ ತೋರಿಸ್ತಾ ಇದ್ದೀನಿ, ಈಸಿಯಾಗಿ ಹಾಗೆ ಬೇಗನೆ ಮಾಡ್ಕೋಬೋದು. ನೋಡಿ, ಈ ಥರ ಆರೆಳೆ ದಾರ ಇಷ್ಟೇ ಉದ್ದ ತೊಗೊಂಡಿರೋದು ನಾನು. ಇದನ್ನು ಸ್ವಲ್ಪ ಈ ಥರ ಮಾಡ್ಕೋತೀನಿ ಬೆರಳಿಗೆ ಸುತ್ತಕೊಂಡು. ಈಗ ಈ ಒಂದೊಂದೇ ಬೀಡ್ಗಳನ್ನು ಆ್ಯಡ್ ಮಾಡ್ತಾ ಹೋಗೋಣ. ಒಂದು ಒಂದೇ ಸರಿ ಕೂಡ ಎರಡು ಮೂರು ಬೀಡ್ಗಳನ್ನು ಹಾಕ್ಕೋಬೋದು. ನಾನಿಲ್ಲಿ ಒಂದೊಂದೇ ತೋರಿಸ್ತೀನಿ ನಿಮಗೆ. ಈ ಥರ ಬೀಡನ್ನು ಹಾಕಿ ಈ ಥರ ಹಾಕ್ತಾ ಬನ್ನಿ ಬೀಡನ್ನು. ನೋಡಿ, ಇದರ ಒಳಗಡೆ ಬಂತು ಈ ಬೀಡು. ಈಗ ಎರಡು ಬೀಡನ್ನು ಹಾಕ್ಕೊಳ್ಳೋಣ. ಮೊದಲು ಇಲ್ಲಿ ಈ ಕಡೆ ಸೈಡಲ್ಲಿ ಒಂದು ಈ ಥರ ಗಂಟನ್ನು ಹಾಕಿಬಿಡ್ತೀನಿ, ಯಾಕಂದರೆ ಈ ಬೀಡು ಈ ಕಡೆ ಬಂದು ಬಿಚ್ಕೋಬಾರ್ದು, ಅದಕ್ಕೋಸ್ಕರ ಈ ಕಡೆ ಒಂದು ಈ ಥರ ಗಂಟನ್ನು ಹಾಕ್ತೀನಿ. ಈ ಬೀಡು ಈ ಕಡೆ ಬಂದರೆ ಕೂಡ ಅದು ಬಿಚ್ಕೊಳ್ಳೋದಿಲ್ಲ. ನೋಡಿ, ಈ ಥರ ಇವಾಗ ಆರಾಮ್ಸೆ ನಾವು ಈ ಥರ ಬೀಡ್ಸ್ಗಳನ್ನು ಹಾಕ್ಕೋಬೋದು. ಇವಾಗ ನೋಡಿ, ಎರಡು ಬೀಡುಗಳನ್ನು ಹಾಕಿ ತೋರಿಸ್ತೀನಿ. ಈ ಥರ ಒಂದು ಗೋಲ್ಡ್ ಕಲರ್ ಬೀಡು ಮತ್ತು ಒಂದು ಪರ್ಲ್ ಬೀಡ್ ತೊಗೊಂಡಿದ್ದೀನಿ. ಇವೆರಡನ್ನು ಈ ಥರ ಹಾಕ್ಕೋತೀನಿ. ಈ ಕಡೆ ಬರಬೇಕದು. ನೋಡಿ, ಇಲ್ಲಿ ಬಂತು. ಮತ್ತೆ ಬೀಡ್ಗಳನ್ನು ಹಾಕ್ಕೊಳ್ಳೋಣ. ಬೀಡ್ ಕೂಡ ಇದೇ ಹಾಕಬೇಕಂತೇನಿಲ್ಲ ಫ್ರೆಂಡ್ಸ್, ನಿಮ್ಮ ಹತ್ರ ಇರೋ ಬೀಡ್ಗಳನ್ನು ಯೂಸ್ ಮಾಡಿಕೊಂಡು ನೀವು ಈ ಥರ ರಾಖಿಗಳನ್ನು ರೆಡಿ ಮಾಡ್ಕೋಬೋದು. ನೋಡಿ, ಈ ಥರ ಬೀಡ್ಸ್ಗಳನ್ನು ಹಾಕ್ಕೊಂಡೆ ಮೊದಲು. ಇಲ್ಲಿಂದ ಇವಾಗ ಈ ಥರ ಒಂದು ಸ್ಕ್ವೇರ್ ಶೇಪ್ ಬೀಡು, ಒಂದು ಫ್ಲವರ್ ಬೀಡನ್ನು ತೊಗೊಂಡಿದ್ದೀನಿ. ಇದನ್ನು ಕೂಡ ಈ ಥರ ಆ್ಯಡ್ ಮಾಡ್ಕೋತೀನಿ. ನಿಧಾನಕ್ಕೆ ಮಾಡ್ಕೊಳ್ಳಿ. ಈ ಥರ ಎಲ್ಲ ಥ್ರೆಡ್ಡು ಇದರ ಒಳಗಡೆ ಬರಬೇಕು. ನೋಡಿ, ಈ ಥರ ಬಂತು. ಮತ್ತು ಇವಾಗ ಇಲ್ಲಿ ಯಾವ ಥರ ಬೀಡ್ಸ್ಗಳನ್ನು ಹಾಕಿದನೋ ಈ ಸೈಡ್ ಕೂಡ ಅದೇ ಥರ ಬೀಡ್ಸ್ಗಳನ್ನು ಹಾಕಬೇಕು. ಇವಾಗ ನೋಡಿ, ಈ ಮೂರು ಬೀಡ್ಗಳನ್ನು ನಾನು ಈ ಥರ ಒಟ್ಟಿಗೆ ಆ್ಯಡ್ ಮಾಡ್ಕೋತೀನಿ ಥ್ರೆಡ್ ಒಳಗಡೆ.
ಎಲ್ಲ ಬೀಡ್ಗಳು ಒಂದೇ ಸರಿ ಬಂತು. ಇನ್ನೂ ಎರಡು ಬೀಡ್ ಹಾಕಬೇಕು ಇದಕ್ಕೆ. ನೋಡಿ, ಈ ಥರ ಬೀಡ್ಗಳನ್ನು ಹಾಕ್ತೀನಿ. ತುಂಬ ಈಸಿ ವೇಯಲ್ಲಿ ಮಾಡ್ಕೋಬೋದು ಫ್ರೆಂಡ್ಸ್ ರಾಖಿಗಳು. ಇದೇ ರಾಖಿನ ನೀವು ಹೊರಗಡೆ ತೊಗೊಂಡ್ರೆ ಅಟ್ಲೀಸ್ಟ್ ಟ್ವೆಂಟಿಯಿಂದ ಟ್ವೆಂಟಿ ಫೈವ್ ರುಪೀಸ್ ಆದರೂ ಬೇಕಾಗುತ್ತೆ. ಇದನ್ನು ನೋಡಿ, ಮನೆಯಲ್ಲಿರುವ ವಸ್ತುಗಳನ್ನು ಯೂಸ್ ಮಾಡಿಕೊಂಡು ನೀವು ನೀವೇ ನಿಮ್ಮ ಕೈಯಾರೆ ರಾಖಿಗಳನ್ನು ರೆಡಿ ಮಾಡ್ಕೋಬೋದು. ಇವಾಗ ನೋಡಿ, ಇದನ್ನು ಕರೆಕ್ಟ್ ಮಿಡಲ್ನಲ್ಲಿ ಮಾಡ್ಕೋತೀನಿ. ಅಂದರೆ ಈ ಥ್ರೆಡ್ ಇದೆಯಲ್ಲ, ಇಲ್ಲಿ ಮಿಡಲ್ನಲ್ಲಿ ಬರೋ ಥರ ಕರೆಕ್ಟಾಗಿ ಮಾಡಿಕೊಂಡು ಇಲ್ಲಿ ಒಂದು ಗಂಟು ಇಲ್ಲಿ ಒಂದು ಗಂಟು ಹಾಕಬೇಕಾಗತ್ತೆ. ಈ ಥರ ಇಲ್ಲಿ ಒಂದು ಗಂಟನ್ನು ಹಾಕ್ತೀನಿ. ನೋಡಿ, ಈ ಥರ ಗಂಟು ಹಾಕ್ಕೊಂಡೆ. ಇವಾಗ ಈ ಬೀಡು ಈ ಕಡೆ ಬರೋದಿಲ್ಲ. ಈ ಥರ ಇಲ್ಲಿ ಗಂಟು ಹಾಕಿದ ಮೇಲೆ ಇಲ್ಲೇ ಇರುತ್ತೆ ಇದು. ಈ ಕಡೆನೂ ಕೂಡ ಸೇಮ್ ಇದೇ ಥರ ಗಂಟನ್ನು ಹಾಕ್ತೀನಿ ಒಂದು. ನೋಡಿ, ಈ ಥರ ಬರಬೇಕು ಗಂಟು. ಒಂದು ಹಾಕಿದರೆ ಇದು ಹೋಲ್ ದೊಡ್ಡದಿದ್ದರೆ ಹೊರಗಡೆ ಬರುತ್ತೆ. ಇನ್ನೊಂದು ಹಾಕ್ಕೊಂಡ್ಬಿಡ್ತೀನಿ ಗಂಟು. ಚಿಕ್ಕ ಹೋಲಿದ್ರೆ ಬರೋದಿಲ್ಲ, ಸ್ವಲ್ಪ ಬಿಗ್ ಹೋಲ್ಗೆ ಅಂದರೆ ಬೀಡ್ಗೆ ಹೋಲ್ ದೊಡ್ಡದಿದ್ದರೆ ಈ ಕಡೆ ಬರೋ ಚಾನ್ಸಸ್ ಇರುತ್ತೆ. ಓಕೆ ಫ್ರೆಂಡ್ಸ್, ನೋಡಿ ಈ ಥರ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಡಿಸೈನ್. ಲಾಸ್ಟಲ್ಲಿ ಕೂಡ ಒಂದು ಸಲ ಈ ಥರ ಗಂಟನ್ನು ಹಾಕ್ಕೊಂಡು ಇಲ್ಲಿ ಈ ಸ್ವಲ್ಪ ಥ್ರೆಡನ್ನು ಈ ಥರ ಕಟ್ ಮಾಡ್ಕೋಬೇಕು. ಇಲ್ಲಿ ಫಿನಿಶಿಂಗ್ ಈ ಥರ ಕಾಣಿಸ್ಬೇಕು ನೀಟಾಗಿ. ಇಲ್ಲಿ ಆಲ್ರೆಡಿ ಗಂಟಿದೆಯಲ್ಲ, ಸ್ವಲ್ಪ ಕಟ್ ಮಾಡ್ಕೊಂಡು ಬಿಡ್ತೀನಿ. ಇದನ್ನು ನೀವು ಮನೆಯಲ್ಲೇ ಕುಳಿತು ಒಂದು ಫೈವ್ ಮಿನಿಟಲ್ಲಿ ರಾಖಿಯನ್ನು ರೆಡಿ ಮಾಡ್ಕೋಬೋದು. ನೋಡಿ, ಈ ಥರ ಕಾಣಿಸ್ತಾ ಇದೆ. ಇದನ್ನು ನೀವು ಕಸ್ಟಮರ್ಗಳಿಗೆ ಸೇಲ್ ಕೂಡ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿಕೊಂಡು ಸೇಲ್ ಕೂಡ ಮಾಡ್ಕೋಬೋದು ಫ್ರೆಂಡ್ಸ್. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ ಯಾವ ಥರ ಕಾಣಿಸ್ತಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಸೆಕೆಂಡ್ ಡಿಸೈನ್ನ ಕಂಟಿನ್ಯೂ ಆಗಿ ತೋರಿಸ್ತಾ ಇದ್ದೀನಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಓಕೆ ನೋಡಿ, ಸೆಕೆಂಡ್ ಡಿಸೈನ್ಗೆ ಈ ಥರ ಹನ್ನೆರಡು ಎಳೆ ದಾರನ ಈ ಥರ ಸ್ಮಾಲ್ ನೀಡಲ್ನಲ್ಲಿ ಪೋಣಿಸಿ ಇಟ್ಕೊಂಡಿದ್ದೀನಿ. ಇದ್ರ ಒಳಗಡೆ ಬೀಡ್ ಕೂಡ ಹೋಗುತ್ತೆ, ಅದಕ್ಕೋಸ್ಕರ ನಾನು ಕ್ರೋಶ ನೀಡಲಿಂದ ಬರೆದಿರೋರು ಈ ಥರ ಟ್ರೈ ಮಾಡ್ಬೋದು. ಅದಕ್ಕೋಸ್ಕರ ಇದನ್ನು ಕೂಡ ತೋರಿಸ್ತಾ ಇದ್ದೀನಿ. ಹನ್ನೆರಡು ಎಳೆ ದಾರ ತೊಗೊಂಡಿದ್ದೀನಿ. ಆರು ಎಳೆ ಆದರೆ ರಾಖಿ ಮಾಡಲಿಕ್ಕೆ ತುಂಬಾ ತೆಳುವಾಗುತ್ತೆ, ಹಾಗಾಗಿ ಹನ್ನೆರಡು ಎಳೆ ಪೋಣಿಸ್ಕೊಂಡು ಇಟ್ಕೊಂಡಿದ್ದೀನಿ. ಮೊದಲು ಈ ಥರ ಲಾಸ್ಟಲ್ಲಿ ಒಂದು ಗಂಟನ್ನು ಹಾಕ್ಕೋತೀನಿ. ಈ ಥರ ಗಂಟನ್ನು ಹಾಕ್ಕೊಳ್ಳಿ. ಅದಾದಮೇಲೆ ಬೀಡ್ಸ್ಗಳನ್ನು ಹಾಕ್ತಾ ಹೋಗಬೇಕು. ಓಕೆ ನೋಡಿ, ಮೊದಲು ಈ ಥರ ಪರ್ಲ್ಸ್ ತೊಗೊಂಡಿದ್ದೀನಿ. ಈ ಬೀಡನ್ನು ಹಾಕ್ಕೊಳ್ಳೋಣ. ಮೊದಲು ಈ ಒಂದು ಬೀಡ್ ಹಾಕ್ತೀನಿ.
ಈ ಬೀಡ್ ಹಾಕಿದ ಮೇಲೆ ಈ ಥರ ಒಂದು ಗೋಲ್ಡ್ ಕಲರ್ ಬೀಡನ್ನು ಆ್ಯಡ್ ಮಾಡ್ಕೋತೀನಿ. ಮತ್ತು ಒಂದು ಕ್ರೀಮ್ ಕಲರ್ ಪರ್ಲು, ಮತ್ತು ಒಂದು ಗೋಲ್ಡ್ ಕಲರ್ ಬೀಡು, ಒಂದು ಪರ್ಲು, ಒಂದು ಗೋಲ್ಡ್ ಕಲರ್ ಬೀಡು. ಇದು ಆಲ್ಮೋಸ್ಟಾಗಿ ಸೀರೆ ಕುಚ್ಚು ಯಾರೆಲ್ಲ ಹಾಕ್ತೀರಾ ಅವ್ರ ಹತ್ರ ಈ ಥರ ಬೀಡ್ಸ್ಗಳು ಇದ್ದೇ ಇರುತ್ತೆ ನೋಡಿ. ಈ ಥರ ಬೀಡ್ಸ್ಗಳನ್ನು ಹಾಕಿ ಈ ಥರ ಬಂತು. ಓಕೆ, ಇದಕ್ಕೆ ಒಂದು ಈ ಫ್ಲವರ್ ಬೀಡನ್ನು ಹಾಕ್ಕೋತೀನಿ. ಈ ಬೀಡ್ ಯಾವುದೇ ಥರದ ನಿಮ್ಮ ಹತ್ರ ಇರೋ ಬೀಡನ್ನು ಯೂಸ್ ಮಾಡ್ಕೊಳ್ಳಿ, ಇದೇ ಹಾಕಬೇಕಂತೇನಿಲ್ಲ. ನೋಡಿ ಈ ಥರ ಬಂದಿದೆ. ಮತ್ತು ಇವಾಗ ಒಂದು ಪರ್ಲ್ ಹಾಕ್ತೀನಿ, ಒಂದು ಗೋಲ್ಡ್ ಕಲರ್ ಬೀಡ್ ಹಾಕ್ತೀನಿ, ಮತ್ತು ಒಂದು ಪರ್ಲು, ಒಂದು ಗೋಲ್ಡ್ ಕಲರ್. ಟೋಟಲ್ ಇಲ್ಲಿ ನಾಲ್ಕು ನಾನು ಪರ್ಲ್ ಹಾಕಿದ್ದೀನಿ, ಮೂರು ಗೋಲ್ಡ್ ಕಲರ್ ಬೀಡ್ಗಳನ್ನು ಹಾಕಿದ್ದೀನಿ. ಸೇಮ್ ಆ ಕಡೆ ಯಾವ ಥರ ಮಾಡ್ಕೊಂಡಿದ್ದೀನೋ ಇನ್ನೊಂದು ಸೈಡ್ ಕೂಡ ಇದೇ ಥರ ಹಾಕ್ಕೋಬೇಕು. ನೋಡಿ ಈ ಥರ ಬಂದಿದೆ. ನೋಡಿ ಇದನ್ನು ಅಟ್ಲೀಸ್ಟ್ ನೀವು ಫಿಫ್ಟೀನ್ ರುಪೀಸಿಂದ ಟ್ವೆಂಟಿ ರುಪೀಸ್ ಆಗುತ್ತೆ ಹೊರಗಡೆ ಹೋಗಿ ತೊಗೊಂಡ್ರೆ ಈ ಥರ ರಾಖಿ. ಇದನ್ನು ನೀವು ಒನ್ ಟೂ ಮಿನಿಟ್ಸಲ್ಲಿ ನೀವೇ ನಿಮ್ಮ ಕೈಯಾರೆ ಮಾಡ್ಕೋಬೋದು. ಸಿಲ್ಕ್ ಥ್ರೆಡ್ ಅಥವಾ ನಾರ್ಮಲ್ ಥ್ರೆಡ್ ಅಥವಾ ಉಲ್ಲನ್ನಿಂದ ಕೂಡ ನೀವು ಮಾಡ್ಕೋಬೋದು. ಇವಾಗ ಈ ನೀಡಲ್ನ ಹೊರಗಡೆ ತೆಗಿತೀನಿ. ಈ ಎಲ್ಲ ಬೀಡ್ಸ್ಗಳನ್ನು ಕರೆಕ್ಟಾಗಿ ಮಿಡಲ್ನಲ್ಲಿ ಮಾಡಿಕೊಂಡು ಇಲ್ಲಿ ಬೀಡ್ಸ್ಗಳು ಅಲ್ಗಾಡಬಾರ್ದು, ಆ ಥರ ಒಂದು ಗಂಟನ್ನು ಹಾಕ್ತೀನಿ. ಇಲ್ಲಿ ಬೀಡ್ಸ್ಗೆ ಹೋಲ್ ಚಿಕ್ಕದಾಗಿರೋದ್ರಿಂದ ಒಂದು ಗಂಟು ಹಾಕಿದರೆ ಸಾಕು. ಈ ಥರ ಒಂದು ಗಂಟು ಹಾಕ್ಕೊಂಡೆ. ಈ ಕಡೆ ನೋಡಿ ಬರ್ತಾ ಇಲ್ಲ ಬೀಡ್ಸ್ಗಳು ಈ ಸೈಡು. ಮತ್ತು ಇದಕ್ಕೂ ಕೂಡ ಇಲ್ಲಿ ಒಂದು ಲಾಸ್ಟಲ್ಲಿ ಗಂಟನ್ನು ಹಾಕ್ತೀನಿ. ಫುಲ್ ಟೈಟಾಗಿ ಅಂತೇನಿಲ್ಲ, ಸ್ವಲ್ಪ ಫುಲ್ ಅಲ್ಗಾಡಬಾರ್ದಂತ ಒಂದು ಹಾಕೋದಷ್ಟೆ. ನೋಡಿ ಈ ಥರ ಬಂದಿದೆ. ಇವಾಗ ಎಂಡಲ್ಲಿ ಕೂಡ ಸ್ಟಾರ್ಟಿಂಗಲ್ಲಿ ಒಂದು ಹಾಕ್ಕೊಂಡಿದ್ನಲ್ಲ ಲಾಕು, ಈ ಸೈಡ್ ಕೂಡ ನಾನು ಒಂದು ಅದೇ ಥರ ಗಂಟನ್ನು ಹಾಕ್ಕೋತೀನಿ. ಲಾಸ್ಟ್ ವಿಡಿಯೋಗಳಲ್ಲಿ ನಾನು ಗ್ರ್ಯಾಂಡಾಗಿ ಮಾಡ್ಕೊಳ್ಳುವಂತಹ ರಾಖಿಗಳನ್ನು ತೋರಿಸಿದ್ದೀನಿ. ಬೇಕು ಅಂದರೆ ನಿಮಗೆ ಮೇಲೆ ಐ ಕಾರ್ಡಲ್ಲಿ ಬರ್ತಾ ಇರುತ್ತೆ, ನೀವು ಹೋಗಿ ಚೆಕ್ ಮಾಡಿದ್ರೆ ನಿಮಗೆ ವಿಡಿಯೋ ಸಿಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ಲಾಗಿ ತೋರಿಸ್ತಾ ಇರೋದು. ಲಾಸ್ಟ್ ವಿಡಿಯೋಗಳಲ್ಲಿ ಗ್ರ್ಯಾಂಡ್ ರಾಖಿಗಳನ್ನು ತೋರಿಸಿದ್ದೀನಿ ಆಲ್ರೆಡಿ. ನೋಡಿ ಈ ಥರ ರಾಖಿ ರೆಡಿ ಆಯಿತು. ಸಿಂಪಲ್ ಒಂದು ಟೂ ಮಿನಿಟ್ಸಲ್ಲಿ ಈ ರಾಖಿಯನ್ನು ನೀವು ಮಾಡ್ಕೋಬೋದು.
ಓಕೆ, ನೆಕ್ಸ್ಟ್ ಡಿಸೈನ್ನ ತೋರಿಸ್ತೀನಿ, ಸ್ಕಿಪ್ ಮಾಡದೆ ನೋಡಿ. ಓಕೆ ನೋಡಿ, ಥರ್ಡ್ ಡಿಸೈನ್ಗೂ ಕೂಡ ಹನ್ನೆರಡು ಎಳೆ ಪೋಣಿಸ್ಕೊಂಡಿದ್ದೀನಿ. ಆರೆಳೆ ದಾರ ಪೋಣಿಸ್ಕೊಂಡು ಡಬಲ್ ಮಾಡ್ಕೊಂಡಿದ್ದೀನಿ, ಹನ್ನೆರಡು ಎಳೆ ಆಗಿದೆ. ಲಾಸ್ಟಲ್ಲಿ ಈ ಥರ ಒಂದು ಗಂಟನ್ನು ಹಾಕಿ ಇಲ್ಲಿ ಕುಚ್ಚು ಕಟ್ ಮಾಡ್ಕೋತೀವಲ್ಲ, ಆ ಥರ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಅಂದರೆ ಮೊದಲಿನ ಕಾಲದಲ್ಲಿ ಕಟ್ತಿದ್ರಲ್ಲ, ಕುಚ್ಚನ್ನು ಹಾಕಿ ರಾಖಿಗಳನ್ನು ಕಟ್ತಿದ್ರಲ್ಲ, ಆ ಥರ ಯಾವ ಥರ ಮಾಡಬೇಕಂತ ತೋರಿಸ್ತಾ ಇದ್ದೀನಿ ನೋಡಿ. ಓಕೆ ಫ್ರೆಂಡ್ಸ್, ನೋಡಿ ಬೀಡ್ಸ್ಗಳನ್ನು ಹಾಕ್ಕೊಳ್ಳೋಣ. ಈ ಥರ ವೀಟ್ ಬೀಡ್ಗಳನ್ನು ತೊಗೊತೀನಿ, ಇದನ್ನು ಹಾಕಿ ತೋರಿಸ್ತಾ ಇದ್ದೀನಿ. ಸೀರೆ ಕುಚ್ಚು ಹಾಕ್ತಿರಲ್ಲ ಅವ್ರ ಹತ್ರ ಈ ಬೀಡ್ಗಳು ಇದ್ದೇ ಇರುತ್ತೆ. ಹಾಗೆ ಚಿಕ್ಕ ಸೈಜು ಪರ್ಲ್ ತೊಗೊಂಡಿದ್ದೀನಿ. ಆವಾಗಲೇ ಸ್ವಲ್ಪ ದೊಡ್ಡ ಸೈಜ್ ತೊಗೊಂಡಿದ್ದೆ, ಇವಾಗ ಚಿಕ್ಕ ಸೈಜ್ ತೊಗೊಂಡಿದ್ದೀನಿ. ಈ ಥರ ಬೀಡ್ಗಳನ್ನು ಹಾಕಬೇಕು. ಇದೇ ಬೀಡ್ಗಳಂತೇನಿಲ್ಲ, ನಿಮ್ಮ ಹತ್ರ ಇರೋ ಬೀಡ್ಸ್ಗಳಿಂದಲೇ ನೀವು ರಾಖಿಗಳನ್ನು ರೆಡಿ ಮಾಡ್ಕೊಳ್ಳಿ. ನಾಲ್ಕು ವೀಟ್ ಬೀಡು, ಹಾಗೆ ಈ ಥರ ಮೂರು ಪರ್ಲ್ಸ್ ಹಾಕ್ತಾಯಿದ್ದೀನಿ. ಈ ಥರ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೋಡಿ ಈ ಥರ ಕುಚ್ಚನ್ನು ಹಾಕ್ತಾಯಿದ್ದೀನಿ. ನಿಮಗೆ ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ, ಮೊದಲೆಲ್ಲ ಈ ಥರ ಕುಚ್ಚುಗಳಿಂದನೇ ರಾಖಿಗಳನ್ನು ರೆಡಿ ಮಾಡಿ ಕಟ್ತಾಯಿದ್ರು ಕೈಗೆ. ಈಗ ಮತ್ತೆ ಸೇಮ್ ಇದೇ ಥರ ಈ ಬೀಡ್ಸ್ಗಳನ್ನು ಹಾಕ್ಕೊಳ್ಳೋಣ. ಆ ಕುಚ್ಚು ಹಾಕಿದ ಮೇಲೆ ಆ ಕುಚ್ಚನ್ನು ಯಾವ ಥರ ರೆಡಿ ಮಾಡ್ಕೋಬೇಕಂತ ಕುಚ್ಚು ಹಾಕೋರಿಗೆ ಗೊತ್ತೇ ಇರುತ್ತೆ. ಆಲ್ರೆಡಿ ನಾನು ಲಾಸ್ಟ್ ವೀಡಿಯೋಗಳಲ್ಲಿ ಅಪ್ಲೋಡ್ ಕೂಡ ಮಾಡಿದ್ದೀನಿ ಆ ಥರ ಕುಚ್ಚನ್ನು ಯಾವ ಥರ ರೆಡಿ ಮಾಡ್ಕೋಬೇಕಂತ. ಬೇಕಿದ್ದರೆ ನನ್ನ ಚಾನಲ್ಗೆ ಹೋಗಿ ಚೆಕ್ ಮಾಡಿ, ಆ ವಿಡಿಯೋ ಸಿಗುತ್ತೆ ನಿಮಗೆ. ನೋಡಿ ಇಲ್ಲೂ ಕೂಡ ನಾಲ್ಕು ವೀಕ್ ಬೀಡಾಯಿತು. ನೋಡಿ ಈ ಥರ ಬರುತ್ತೆ. ನೀವು ಕಟ್ಟಿದಾಗ ಕೈಗೆ ಈ ಥರ ಕಾಣಿಸುತ್ತೆ ಫ್ರೆಂಡ್ಸ್. ಮೊದಲೆಲ್ಲ ಈ ಥರ ರೇಷ್ಮೆ ದಾರದಿಂದ ಈ ಥರ ಕುಚ್ಚುಗಳನ್ನು ಮಾಡಿ ರಾಖಿಗಳನ್ನು ಕಟ್ತಾಯಿದ್ರು. ಇವಾಗೆಲ್ಲ ಈ ಥರ ಫ್ಯಾಷನ್ ಬಂದಿದೆ, ಅದಕ್ಕೋಸ್ಕರ ಒಂದು ಸ್ಯಾಂಪಲ್ ಇರಲಿ ಅಂತ ತೋರಿಸ್ತಾ ಇದ್ದೀನಿ. ಈ ಥರ ನೂಲಿಂದ, ಅಂದರೆ ನೂಲಿರುತ್ತಲ್ಲ ಅದರಿಂದ ಮಾಡ್ತಾಯಿದ್ರು ಮೊದಲು. ಇಲ್ಲಿ ಲಾಸ್ಟಲ್ಲಿ ಒಂದೊಂದು ಗಂಟುಗಳನ್ನು ಕಟ್ಕೊಂಡು ಬಿಡೋಣ. ನಾನಿಲ್ಲಿ ಈ ನೀಡಲ್ನ ತೆಗೆದುಬಿಡ್ತೀನಿ. ತೆಗೆದು ಇಲ್ಲಿ ಒಂದು ಗಂಟನ್ನು ಹಾಕ್ತೀನಿ. ಓಕೆ ನೋಡಿ ಈ ಥರ ಇಲ್ಲಿ ಒಂದು ಗಂಟನ್ನು ಹಾಕಿದ್ದೀನಿ. ಹಾಗೆ ಈ ಬೀಡ್ ಬೀಡ್ಗೂ ಕೂಡ ಲಾಸ್ಟಲ್ಲಿ ಒಂದೊಂದು ಗಂಟನ್ನು ಹಾಕಬೇಕು. ಇಲ್ಲಿ ಒಂದು, ಇಲ್ಲಿ ಒಂದು, ಇಲ್ಲೂ ಕೂಡ ಒಂದೊಂದು ಗಂಟನ್ನು ಕಟ್ಕೋತೀನಿ. ಓಕೆ ಫ್ರೆಂಡ್ಸ್, ಇಲ್ಲೂ ಕೂಡ ಒಂದೊಂದು ಗಂಟು ಹಾಕಿದ್ದೀನಿ ಲಾಸ್ಟಲ್ಲಿ. ಹಾಗೆ ಇಲ್ಲೂ ಕೂಡ ಎಂಡಲ್ಲಿ ಒಂದನ್ನು ಲಾಕನ್ನು ಮಾಡ್ಕೊಂಡಿದ್ದೀನಿ. ಈ ಥರ ಬಂದಿದೆ ನೋಡಿ ರಾಖಿ. ನಿಮಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ. ಇದನ್ನು ನೀವು ಒನ್ ಟೂ ಮಿನಿಟ್ಸಲ್ಲಿ ಮಾಡ್ಕೋಬೋದು ಫ್ರೆಂಡ್ಸ್. ಇದನ್ನು ನಾರ್ಮಲ್ ಥ್ರೆಡನ್ನು ಕೂಡ ನೀವು ಯೂಸ್ ಮಾಡಿ ಮಾಡ್ಕೋಬೋದು, ಚೆನ್ನಾಗಿ ಕಾಣಿಸುತ್ತೆ. ಈ ಡಿಸೈನ್ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ಡಿಸೈನ್ನ ತೋರಿಸ್ತಾ ಇದ್ದೀನಿ, ಸ್ಕಿಪ್ ಮಾಡದೆ ನೋಡಿ.
ಫೋರ್ತ್ ಡಿಸೈನ್ಗೆ ಈ ಥರ ನಾರ್ಮಲ್ ನೀಡಲ್ಗೆ ಆರೆಳೆ ದಾರನ ಪೋಣ್ಸ್ ಇಟ್ಕೊಂಡಿದ್ದೀನಿ. ಡಬಲ್ ಮಾಡಿಕೊಂಡು ಹನ್ನೆರಡು ಎಳೆ ಮಾಡ್ಕೊಂಡಿದ್ದೀನಿ. ಈ ಥರ ಲಾಸ್ಟಲ್ಲಿ ಒಂದು ಗಂಟು ಹಾಕಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಓಕೆ, ಇದಕ್ಕೆ ಬೀಡ್ಸ್ಗಳನ್ನು ಹಾಕ್ಕೋಬೇಕು. ಮೊದಲು ನಾನು ಒಂದು ಈ ಥರ ವೀಟ್ ಬೀಡನ್ನು ಆ್ಯಡ್ ಮಾಡ್ಕೋತೀನಿ. ಅದಾದಮೇಲೆ ಒಂದು ಚಿಕ್ಕ ಪರ್ಲು, ಇದು ಲಾಸ್ಟ್ಗೆ ಹೋಗುತ್ತೆ ಈ ಥರ. ಅದಾದಮೇಲೆ ಒಂದು ಏಳರಿಂದ ಎಂಟು ಗೋಲ್ಡ್ ಕಲರ್ ಬೀಡ್ಸ್ಗಳನ್ನು ಹಾಕ್ತೀನಿ ಇದಕ್ಕೆ. ಈ ಥರ ಬೀಡ್ಸ್ಗಳನ್ನು ಹಾಕ್ಕೊಳ್ಳಿ. ಬೇಕಿದ್ದರೆ ಮಿಡಲ್ನಲ್ಲಿ ಯಾವುದಾದ್ರೂ ಬೀಡ್ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಎಲ್ಲ ಬೀಡ್ಗಳು ಇದೇ ಹಾಕ್ತಾಯಿದ್ದೀನಿ. ಒಂದು ಎಂಟು ಬೀಡ್ಗಳನ್ನು ಹಾಕ್ಕೊಂಡೆ. ಅದಾದಮೇಲೆ ಈ ಬೀ ಎರಡು ಥರದ ಬೀಡ್ಗಳನ್ನು ತಗೊಂಡಿದ್ದೀನಿ. ಈ ಥರ ರೌಂಡ್ ಶೇಪ್ ಫ್ಲವರ್ ಇದೆ ಬ ಹೊರಗಡೆ, ಇಲ್ಲಿ ಸಿಲಿಂಡರ್ ಶೇಪ್ ಬೀಡು, ಇದು ಮಿಡಲ್ನಲ್ಲಿ ಬರುತ್ತೆ. ಈ ಥರ ಹಾಕ್ಕೋತಿದ್ದೀನಿ. ಮತ್ತು ಇದನ್ನು ಹಾಕಿದ ಮೇಲೆ ಮತ್ತೆ ನಾನಿಲ್ಲಿ ಒಂದು ಎಂಟು ಬಿ ಈ ಬೀಡ್ಸ್ಗಳನ್ನು ಹಾಕ್ತಿದ್ದೀನಿ, ಗೋಲ್ಡ್ ಕಲರ್ ರೌಂಡ್ ಬೀಡ್ಸು. ನಿಮ್ಗೆ ಯಾವ ಥರ ಇಷ್ಟನೋ ಆ ಥರ ಚೇಂಜಸ್ ಮಾಡಿ ನೀವು ಮಾಡ್ಕೋಬೋದು. ಇದೇ ಥರ ಮಾಡಬೇಕಂತೇನಿಲ್ಲ, ಹಾಗೆ ಸೇಮ್ ಬೀಡ್ಸ್ ಕೂಡ ಯೂಸ್ ಮಾಡಬೇಕಂತೇನಿಲ್ಲ. ಈ ಥರ ಮಾಡ್ಕೊಂಡ್ಮೇಲೆ ಲಾ ಒಂದು ಪರ್ಲು, ಲಾಸ್ಟಲ್ಲಿ ಒಂದು ವೀಟ್ ಬೀಡು. ನೋಡಿ, ಈಸಿಯಾಗಿ ಒಂದು ಒಂದು ನಿಮಿಷ ಕೂಡ ಆಗೋದಿಲ್ಲ ಈ ಡಿಸೈನ್ ಮಾಡಲಿಕ್ಕೆ. ತುಂಬಾ ಚೆನ್ನಾಗಿ ಬರುತ್ತೆ, ಗ್ರ್ಯಾಂಡ್ ಲುಕ್ ಬರುತ್ತೆ. ಹಾಗೆ ಇದು ವಿಡಿಯೋಕ್ಕಿಂತ ಎದುರುಗಡೆ ನೋಡಲಿಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಡಿಸೈನ್ ಫ್ರೆಂಡ್ಸ್. ನೋಡಿ, ಇವಾಗ ನಾನಿಲ್ಲಿ ಇದನ್ನು ಮಿಡಲ್ನಲ್ಲಿ ಮಾಡಿಕೊಂಡು ಈ ನೀಡಲ್ನ ಕಟ್ ಮಾಡ್ಕೋತೀನಿ. ಇಲ್ಲಿ ಈ ನೀಡಲ್ನ ತೆಗೆದುಬಿಡ್ತೀನಿ ಈ ಥರ ಕಟ್ ಮಾಡಿಕೊಂಡು, ಥ್ರೆಡ್ನ ಕಟ್ ಮಾಡಿಕೊಂಡು ಇಲ್ಲಿ ಇದಕ್ಕೆ ಒಂದು ಲಾಸ್ಟಲ್ಲಿ ಒಂದು ಗಂಟನ್ನು ಹಾಕ್ತೀನಿ ಈ ಥರ. ಯಾಕಂದರೆ ಇದು ಫುಲ್ ಲಾಸ್ಟಲ್ಲಿ ಬಂದುಬಿಡುತ್ತೆ. ಈ ಥರ ಒಂದು ಗಂಟನ್ನು ಹಾಕಿಬಿಟ್ರೆ ಬೀಡು ಜರುಗೋದಿಲ್ಲ, ಅಲ್ಲೇ ಇರುತ್ತೆ. ಈ ಕಡೆ ಒಂದು ಹಾಕಬೇಕು, ಈ ಕಡೆ ಒಂದು ಹಾಕಬೇಕು, ಎರಡೂ ಕಡೆ ಒಂದೊಂದು ಈ ಥರ ಗಂಟನ್ನು ಹಾಕ್ಕೊಳ್ಳಿ. ಲಾಸ್ಟಿಗೆ ಬರಬೇಕು ಗಂಟು. ಓಕೆ, ನೋಡಿ ಈ ಥರ ಬಂದಿದೆ. ಇಲ್ಲಿ ಇನ್ನೊಂದು ಗಂಟನ್ನು ಹಾಕ್ಕೋತೀನಿ ಲಾಸ್ಟಲ್ಲಿ. ಫಿನಿಶಿಂಗ್ ನೀಟಾಗಿ ಬರಬೇಕಲ್ಲ, ಒಂಥರ ಕುಚ್ಚು ಟೈಪ್ ಬರಬೇಕದು ಲಾಸ್ಟಲ್ಲಿ, ಅವಾಗ ಮಾತ್ರ ರಾಖಿಗೆ ಒಂದು ಲುಕ್ ಬರೋದು. ಈ ಕಡೆ ಕೂಡ ಗಂಟನ್ನು ಹಾಕ್ಕೊಂಡಿದ್ದೆ. ಈಗ ಸಮವಾಗಿ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ನೋಡಿ, ಒಂದು ಟೂ ಮಿನಿಟ್ಸಲ್ಲಿ ಇನ್ನೊಂದು ರಾಖಿ ರೆಡಿ ಆಯಿತು. ಲಾಸ್ಟ್ ಇನ್ನೊಂದು ತೋರಿಸ್ಕೊಡ್ತೀನಿ ನಿಮಗೆ. ಆಲ್ರೆಡಿ ನಾಲ್ಕು ರಾಖಿಗಳನ್ನು ಸಿಂಪಲ್ಲಾಗಿ ಯಾವ ಥರ ಮಾಡ್ಕೊಳ್ಳೋದಂತ ತೋರಿಸ್ಕೊಟ್ಟೆ, ಇನ್ನೊಂದು ತೋರಿಸ್ಕೊಡ್ತೀನಿ ಲಾಸ್ಟಲ್ಲಿ. ಲಾಸ್ಟ್ ಒನ್ ಫಿಫ್ತ್ ಡಿಸೈನ್ಗೂ ಕೂಡ ಈ ಥರ ಆರಳೆ ಪೋಣಿಸ್ಕೊಂಡು ಡಬಲ್ ಮಾಡ್ಕೊಂಡಿದ್ದೀನಿ, ನಾರ್ಮಲ್ ನೀಡಲ್ಗೆ ಪೋಣಿಸ್ಕೊಂಡು ಲಾಸ್ಟಲ್ಲಿ ಒಂದು ಗಂಟನ್ನು ಹಾಕಬೇಕು, ಯಾಕಂದರೆ ಬೀಡ ಆ ಕಡೆ ಈ ಕಡೆ ಆಗಬಾರ್ದು, ಅದಕ್ಕೋಸ್ಕರ ಈ ಥರ ಒಂದು ಗಂಟನ್ನು ಹಾಕ್ಕೋಬೇಕು ಲಾಸ್ಟಲ್ಲಿ.
ಹಾಕಿ ಇಲ್ಲಿ ಎಕ್ಸ್ಟ್ರಾ ಥ್ರೆಡನ್ನು ಕಟ್ ಮಾಡಿಕೊಂಡು ಇದನ್ನು ಸಮವಾಗಿ ಮಾಡ್ಕೋಬೇಕು. ಫಿನಿಶಿಂಗ್ ನೀಟಾಗಿ ಬರುತ್ತೆ. ಓಕೆ, ಮೊದಲು ನೋಡಿ ಒಂದು ಚಿಕ್ಕ ಗೋಲ್ಡ್ ಕಲರ್ ಬೀಡನ್ನು ಆ್ಯಡ್ ಮಾಡ್ಕೊತಿದ್ದೀನಿ. ಇದು ಲಾಸ್ಟ್ಗೆ ಬರುತ್ತೆ. ಅದಾದಮೇಲೆ ಒಂದು ಪರ್ಲ್ ಬೀಡು ವೈಟು, ಅದಾದಮೇಲೆ ಈ ಥರ ಒಂದು ಬೀಡ್ ತಗೊಂಡಿದ್ದೀನಿ, ಮತ್ತೆ ಒಂದು ವೈಟ್ ಬೀಡು, ಮತ್ತು ಸೇಮ್ ಇದೇ ಬೀಡು, ಅದಾದಮೇಲೆ ಮತ್ತೆ ಒಂದು ವೈಟ್ ಬೀಡು. ಇವಿಷ್ಟು ಒಂದು ಸೈಡ್ ಆಯಿತು. ಇನ್ನೊಂದು ಈ ಬೀಡನ್ನು ಹಾಕ್ತಾಯಿದ್ದೀನಿ. ಅದಾದಮೇಲೆ ಮತ್ತೆ ಈ ಬೀಡು, ಅದಾದಮೇಲೆ ಈ ಬೀಡನ್ನು ಹಾಕ್ತೀನಿ. ಇದು ಒಂದು ಸೈಡ್ ಕಂಪ್ಲೀಟ್ ಆಯಿತು ನೋಡಿ ಈ ಥರ. ಇದು ಮಿಡಲ್ ಬರುತ್ತೆ ಬಿಗ್ ಬೀಡು. ಅದಾದಮೇಲೆ ಮತ್ತೆ ಇವಾಗ ವೈಟ್ ಬೀಡ್ ಹಾಕಬೇಕು, ಮತ್ತು ಈ ಥರದ ಬೀಡ್ಗಳು. ಬೀಡ್ಗಳು ಇದೆ ಅಂತಿಲ್ಲ, ನಿಮ್ಮ ಹತ್ರ ಇರೋ ಬೀಡ್ಸ್ಗಳಿಂದ ಮಾಡ್ಕೊಳ್ಳಿ. ಹಾಗೆ ಇಷ್ಟೇ ಹಾಕಬೇಕಂತೇನಿಲ್ಲ. ಲಾಸ್ಟಲ್ಲಿ ಒಂದು ಚಿಕ್ಕ ರೌಂಡ್ ಬೀಡು. ಇದು ಒಂದು ಅರ್ಧ ನಿಮಿಷದೊಳಗೆ ಈ ರಾಖಿ ಕಂಪ್ಲೀಟ್ ಆಗುತ್ತೆ ನೋಡಿ. ಇಷ್ಟೇ ಇದು ಮಿಡಲ್ನಲ್ಲಿ ಇದು ಬರಬೇಕು. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಡಿಸೈನ್ ಕೂಡ. ಇಲ್ಲಿ ಲಾಸ್ಟಲ್ಲಿ ಒಂದಿಲ್ಲಿ ಗಂಟನ್ನು ಹಾಕಬೇಕು, ಬೀಡ ಆ ಕಡೆ ಈ ಕಡೆ ಹೋಗಬಾರ್ದು, ಅದಕ್ಕೋಸ್ಕರ ಒಂದು ಗಂಟನ್ನು ಹಾಕ್ಕೊಳ್ಳೋಣ. ಇಲ್ಲಿ ಇಲ್ಲಿ ಒಂದು ಗಂಟು ಹಾಕ್ತೀನಿ ನೋಡಿ, ಬೀಡ್ ಜರ್ಗೋದಿಲ್ಲ ಇವಾಗ. ಇಲ್ಲಿ ಈ ನೀಡಲ್ನ ನಾನು ಕಟ್ ಮಾಡಿ ತೆಗೆದು ಇಲ್ಲೂ ಕೂಡ ಲಾಸ್ಟಲ್ಲಿ ಒಂದು ಈ ಥರ ಗಂಟನ್ನು ಹಾಕ್ಕೋತೀನಿ. ಸಿಂಪಲ್ಲಾಗಿ ನಿಮ್ಮ ಹತ್ರ ಇರೋ ಬೀಡ್ಸ್ಗಳು ಹಾಗೆ ಥ್ರೆಡ್ಡಿಂದ ನೀವು ರಾಖಿಗಳನ್ನು ಮಾಡ್ಕೋಬೋದು. ಈಸಿ ವೇನಲ್ಲಿ ತೋರಿಸಿದ್ದೀನಿ, ಹಾಗೆ ಐದು ಡಿಸೈನ್ಗಳನ್ನು ಒಟ್ಟಿಗೆ ತೋರಿಸ್ಕೊಟ್ಟಿದ್ದೀನಿ ನೋಡಿ. ಕಂಪ್ಲೀಟ್ ಆಯಿತು. ಲಾಸ್ಟಲ್ಲಿ ಒಂದು ಸಲ ಇಲ್ಲಿ ಈ ಥರ ಗಂಟನ್ನು ಹಾಕ್ಕೋತೀನಿ ಒಂದು, ಯಾಕಂದರೆ ಇಲ್ಲಿ ಕುಚ್ಚು ಥರ ಬರಬೇಕು ಯಾವಾಗಲೂ ರಾಖಿಗೆ ಸೈಡು, ಅವಾಗ ಮಾತ್ರ ಅದಕ್ಕೆ ಒಂದು ಲುಕ್ಕು ರಾಖಿಗೆ. ಈ ಥರ ಮಾಡಿಕೊಂಡು ಇದನ್ನು ಸಮವಾಗಿ ಕಟ್ ಮಾಡ್ಕೋಬೇಕು ನೋಡಿ. ಈ ಥರ ಬರಬೇಕು, ಈ ಥರ ಕಾಣಿಸ್ಬೇಕು ಸೈಡ್. ಇದು ಮಾತ್ರ ಒಂದು ಅರ್ಧ ನಿಮಿಷದೊಳಗೆ ಕಂಪ್ಲೀಟ್ ಆಗುತ್ತೆ ರಾಖಿ. ಇವತ್ತಿನ ಈ ಐದು ರಾಖಿಗಳು ಸೊ ತುಂಬಾ ಈಸಿಯಾಗಿ ಮಾಡ್ಕೊಳ್ಳುವಂತಹ ರಾಖಿಗಳನ್ನು ತೋರಿಸಿದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ.
ಫ್ರೆಂಡ್ಸ್ ನೋಡಿ, ಐದು ರಾಖಿಗಳು ಕಂಪ್ಲೀಟ್ ಆಗಿದೆ. ತುಂಬಾ ಚೆನ್ನಾಗಿ ಬಂದಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇದಕ್ಕೆ ಕೇವಲ ಒಂದು ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಖರ್ಚಾಗ್ಬೋದು ಅಷ್ಟೇ. ಅದು ಕೂಡ ನಿಮ್ಮ ಮನೆಯಲ್ಲಿರುವಂತಹ ಬೀಡ್ಸ್ಗಳಿಂದ ಮಾಡ್ಕೋಬೋದು, ಅಷ್ಟು ಕೂಡ ಖರ್ಚು ಬರಲ್ಲ ಅನ್ಕೋತೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಐದು ರಾಖಿಗಳು ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಈ ಐದು ಡಿಸೈನ್ಗಳು ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ.
ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching, thank you.